ನಮಸ್ಕಾರ ರೀ ಎಲ್ಲ ಹುಬ್ಬಳ್ಳಿ ಮಂದಿಗೆ. ನನ್ನ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀಪ. ಇವತ್ತು ನಾ ಎಲ್ಲಿ ಬಂದೀನಿ ಅಂತಂದ್ರೆ, ಛೋಟಾ ಮುಂಬೈ ಖ್ಯಾತಿಯ ಹುಬ್ಬಳ್ಳಿಯ ಬಿಜಿಯೆಸ್ಟ್ ಮಾರ್ಕೆಟ್ ಆಗಿರೋ ದುರ್ಗದ ಬೈಲ್ ಮಾರ್ಕೆಟ್ಗೆ. ಈ ಮಾರ್ಕೆಟ್ನ ಮಿಡಲ್ ಕ್ಲಾಸ್ ಜನರ ಆಲ್ ಇನ್ ಒನ್ ಮಾರ್ಕೆಟ್ ಅಂತ ಕರೀತಾರೆ ನೋಡ್ರಿಪ್ಪ. ಹಿಂಗೆ ಕರ್ಯಾಕ ಒಂದು ಕಾರಣ ಐತಿ. ಅದೇನಪ್ಪ ಅಂತಂದ್ರೆ, ಈ ಮಾರ್ಕೆಟ್ನ್ಯಾಗ ನೀವು ಒಂದ್ಸಲ ಎಂಟ್ರ್ ಆದ್ರಿ ಅಂದ್ರೆ, ಇಂಥ ಒಂದು ಐಟಮ್ ನನಗೆ ಸಿಗಲಿಲ್ಲ ನೋಡಪ್ಪ ಅಂತ ನೀವು ಹೇಳೋಂಗ ಇಲ್ಲ. ಈ ಮಾರ್ಕೆಟ್ ಒಳಗೆ ಎಲ್ಲ ಸಿಗ್ತೈತಿ. ಬಾಂಡೆ ಸಾಮಾನುಗಳು, ಪೂಜೆಗೆ ಬೇಕಾಗಿರೋ ಹಣ್ಣು ಕಾಯಿ, ದೇವ್ರ ಉಡಿ, ದೇವ್ರ ಮೂರ್ತಿ, ತಿನ್ನಾಕ ಕರ್ಜ್ರ, ಎಲ್ಲ ಥರದ ಹಣ್ಣು, ಹೂವಿನ ಮಾಲೆಗಳು. ಇಲ್ಲಿ ಹೂವಿನ ಮಾಲೆಗಳು ಎಷ್ಟು ಚಂದ ಕಟ್ಟಿರ್ತಾರ ಅಂದ್ರೆ ಅದನ್ನ ನೋಡೋದ ಒಂದು ಖುಷಿ ಆಕತ್ ನೋಡ್ರಿಪ್ಪ. ಇಲ್ಲಿ ಹೂವಿನ ಮಾಲೆ ಎಷ್ಟು ಸ್ಪೆಷಲ್ ಅಂದ್ರೆ, ಇಲ್ಲಿ 50 ರೂಪಾಯಿ ಮಾಲಿಯಿಂದ ಹಿಡಿದು 10,000ದ ಮಟಾನು ಮಾಲೆಗಳು ಸಿಗ್ತಾವು. ನಮಗೆ ಮಾಲಿ ಬ್ಯಾಡ್ರಿಪ್ಪ, ಬಿಡಿ ಹೂವು ಬೇಕಂತಂದ್ರೆ ಎಲ್ಲ ಥರದ ಬಿಡಿ ಹೂವು ಸಿಗ್ತಾವು. ರೇಟ್ ಸಮಯಕ್ಕೆ ತಕ್ಕಂಗೆ ಇರ್ತೈತಿ. ಇನ್ನು ಮಾಲಿ ಮಾರ್ಕೆಟ್ ದಾಟ್ಕೊಂಡು ಮುಂದೆ ಬಂದ್ರಿ ಅಂದ್ರೆ ಹಂಗೆ ನಿಮ್ಗೆ ಇಲ್ಲೇ ಮಸಾಲೆ ಅಂಗಡಿ ಸಿಗ್ತಾವು. ಇದ್ರಾಗ ಎಲ್ಲ ಥರದ ಮಸಾಲೆ ಐಟಮು, ಏಲಕ್ಕಿ, ಲವಂಗ, ಮಸ್ತ್ ಮಸ್ತ್ ಐಟಮ್ ಸಿಗ್ತಾವು. ಥರ ಥರದ ಪಾಪಡೆ, ಚಕ್ಲಿ ಎಲ್ಲ ಸಿಗ್ತಾವು. ಇನ್ನು ಹಣ್ಣಿನ ಮಾರ್ಕೆಟ್ ಬಗ್ಗೆ ಅಂತೂ ಹೇಳಂಗೇ ಇಲ್ಲ. ಇಲ್ಲಿ ಎಲ್ಲ ಥರದ ಹಣ್ಣು ಸಿಗ್ತಾವು. ಸ್ಪೆಷಲ್ ಏನಪ್ಪ ಅಂದ್ರೆ, ಯಾವುದೋ ಫಾರಿನ್ಯಾಗ ಡ್ರ್ಯಾಗನ್ ಫ್ರೂಟ್ ಅಂತಾರಲ್ಲ, ಅದು ಸಹಿತ ಇಲ್ಲಿ ನಮಗೆ ಸಿಗ್ತಾವು. ಇಲ್ಲಿ ನಿಮಗೆ ತರಕಾರಿ ಹೆಸರು ಹೇಳೋದೇ ಬೇಡ, ಎಲ್ಲ ಥರದ ತರಕಾರಿ ಐಟಮು ನಿಮಗೆ ಇಲ್ಲಿ ಸಿಗ್ತಾವು. ತರಕಾರಿ ಅಂಗಡಿ ಜೊತೆ ಕಿರಾಣಿ ಅಂಗಡಿನೂ ಇರ್ತಾವು. ನೀವು ಕಿರಾಣಿ ಸಂತಿನೂ ಮಾಡ್ಬೋದು. ಇಲ್ಲಿ ಒಂದೇ ಅಂಗಡಿ ಅಂತ ಇರೋದಿಲ್ಲ, ಸಾಲು ಸಾಲು ಅಂಗಡಿ ಇರ್ತಾವು. ನೀವು ಕಿರಾಣಿ ಸಂತಿನೂ ಮಾಡ್ಬೋದು. ಮತ್ತು ನಿಮಗೆ ಪ್ಲಾಸ್ಟಿಕ್ ಐಟಮ್ ಏನಾರ ಬೇಕಂದ್ರೆ ಪ್ರತಿಯೊಂದು ಐಟಮು ಎರಡು ಮೂರು ಕ್ವಾಲಿಟಿ ಒಳಗೆ ಸಿಗ್ತಾವು. ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ಒಮ್ಮೆ ನೀವು ಈ ಮಾರ್ಕೆಟ್ ಬಂದ್ರಿ ಅಂದ್ರೆ ಇಲ್ಲೇ ಲಕ್ಷ ರೂಪಾಯಿ ಬೆಲೆ ಬಾಳೋ ಬಂಗಾರದಿಂದ ಹಿಡಿದು 1 ರೂಪಾಯಿಗೆ ಸಿಗೋ ಶಿವದಾರದವರೆಗೂ ಎಲ್ಲ ವಸ್ತು ಸಿಗ್ತಾವೆ ನೋಡ್ರಿಪ್ಪ. ಇದು ದುರ್ಗದ ಬೈಲ್ ಸ್ಪೆಷಲ್. ಮತ್ತು ಇಷ್ಟೆಲ್ಲ ಸುತ್ತಾಡಿ, ಅಮಾಸಿದು ಇಲ್ಲ ಹಬ್ಬದ್ದು ಸಂತಿ ಮಾಡಿ, ಸಂತಿಗೆ ಬಂದು ಜನರನ್ನೆಲ್ಲ ದಾಟ್ಕೊಂಡು ಬರೋದ್ರೊಳಗೆ ನಿಮ್ಗೆ ಸುಸ್ತಂತೂ ಆಗಿ ಹೊಟ್ಟೆ ಹಸ್ತಿರ್ತಾವು. ಹಂಗೆ ಹೊಟ್ಟೆ ಹಸಿದ್ರೆ ನೀವು ತಿನ್ನಾಕ ಹೋಟೆಲ್ ಹುಡ್ಕೊಂಡು ಭಾಳ ದೂರ ಹೋಗ್ಬೇಕಂತನೇನಿಲ್ಲ. ನೀವು ಸಂತಿ ಮುಗಿಸ್ಕೊಂಡು ಹೊರಬಿದ್ದ ಮ್ಯಾಲ ಸ್ವಲ್ಪ ಮುಂದೆ ಬಂದ್ರಿ ಅಂದ್ರೆ ಸಾಕು, ನಿಮ್ಗೆ ದುರ್ಗದ ಬೈಲ್ದ ಚಾಟ್ ಸೆಂಟರ್ಗಳು ಕೈ ಬೀಸಿ ಕರಿತಿರ್ತಾವು. ಈ ಚಾಟ್ ಸೆಂಟರ್ನ ಹೆಸರು ತೆಗೆದ್ರೆ ಸಾಕು, ಹುಬ್ಬಳ್ಳಿ ಮಂದಿಗೆ ಬಾಯಾಗ ನೀರು ಬರ್ತೈತೆ ನೋಡ್ರಿ. ಅಷ್ಟ ಟೇಸ್ಟ್ ಆಗಿರ್ತೈತಿ ಇಲ್ಲಿ ಫುಡ್. ಇಲ್ಲೇ ನಿಮ್ಗೆ ಪಾಪ್ಕಾರ್ನಿಂದ ಹಿಡಿದು ಗೋಬಿ, ದ್ವಾಸಿ, ಪಾನಿಪುರಿ, ಸೇವ್ ಪುರಿ, ಹುಬ್ಬಳ್ಳಿ ಸ್ಪೆಷಲ್ ಎಗ್ ರೈಸ್, ಪಿಜ್ಜಾ ಸಹಿತ ಸಿಗ್ತೈತೆ ನೋಡ್ರಿಪ್ಪ. ಇಷ್ಟು ಐಟಮ್ ಒಳಗೆ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತಿಂದು, ಒಂದು ಸ್ವೀಟ್ ಬಾಯಿಗೆ ಹಾಕ್ಕೊಂಡು, ಒಂದು ಪಾನ್ ಕಟ್ಟಿಸ್ಕೊಂಡು ಊರು ದಾರಿ ಹಿಡಿದು ಬಿಡುದ್ರಿಪ್ಪ. ಸದ್ಯಕ್ಕೆ ರೋಡ್ ಸ್ವಲ್ಪ ಗಡಗಡ ಐತ್ರಿ, ಸಂಭಾಳ್ಸ್ಕೊಂಡು ಹೋಗ್ಬೇಕ್ರಿ. ಮುಂದಕ್ಕೆ ಸರಿ ಅಕ್ಕ ಅನಿಸ್ತೈತಿ. ಇದು ನೋಡ್ರಿಪ್ಪ ದುರ್ಗದ ಬೈಲ್ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಆಗ್ರಿಪ್ಪ. ಎಲ್ರಿಗೂ ಗುಡ್ ನೈಟ್.